Audio Jungle. Audio Jungle.
ಕೊಟ್ಟೂರಿನಲ್ಲಿ ಹಸಿವು ತನಿಸುವ ಭಾಗ್ಯ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ. ಕೊಟ್ಟೂರು ಪಟ್ಟಣದಲ್ಲಿ ದಿನಾಂಕ 29 ಮೇ 2025ರಂದು ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಬಳ್ಳಾರಿಯ ಸಂಸದ ತುಕಾರಾಂ ಮತ್ತು ಕೆ ನೇಮಿರಾಜ್ ನಾಯಕ್, ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ ಹಾಗೂ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಬದಿರೇಖಾ ರಮೇಶ್ ಅವರು ಇಂದಿರಾ ಕ್ಯಾಂಟೀನ್ ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟನೆ ಮಾಡಿದರು. ಸಂದರ್ಭದಲ್ಲಿ ಮಾಜಿ ಶಾಸಕ ಭೀಮನಾಯಕ್ ಮತ್ತು ಕಾಂಗ್ರೆಸ್ ಪಕ್ಷದ ಬ್ಯಾನರ್ ಕೊಟ್ಟೂರು ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಬ್ಯಾನರ್ ಹಾಕಲಾಯಿತು. ಇದನ್ನು ಕಂಡ ಹಾಲಿ ಶಾಸಕರಾದ ಕೆ ನೇಮಿರಾಜ ನಾಯ್ಕ್ ಅವರು ಅಲ್ಲಿನ ಅಧಿಕಾರಿಗಳಿಗೆ ಕೆಂಡ ಕಾರಿ ತೆರವುಗೊಳಿಸಿದರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಎಂಎಂಜೆ ಹರ್ಷವರ್ಧನ್, ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರಾದ ಜಿ ಸಿದ್ದಪ್ಪ ಮತ್ತಿತರರು ಈ ಸಂದರ್ಭದಲ್ಲಿ ಸೇರಿದರು. ನಂತರ ಪ್ರವಾಸಿ ಮಂದಿರದಲ್ಲಿ ಸಂಸದ ತುಕಾರಾಂ ಅವರು ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದರು. ಇಂದಿರಾ ಕ್ಯಾಂಟೀನ್, ನ್ಯಾಷನಲ್ ಹೈವೇ, ನಮ್ಮ ಕ್ಲಿನಿಕ್ ಮತ್ತು ಆರೋಗ್ಯಕ್ಕೆ, ಶಿಕ್ಷಣಕ್ಕೆ ಹೆಚ್ಚು ಮಹತ್ವವನ್ನು ನೀಡ್ತೇನೆ ಅಂತ ತಿಳಿಸಿದರು. ಆದರೆ ಮಾಧ್ಯಮದವರು ಕೊಟ್ಟೂರಿನ ಸುತ್ತಮುತ್ತಲಿನ ಪ್ರಸ್ತುತ ತೊಂದರೆಗಳ ಬಗ್ಗೆ ಪ್ರಶ್ನೆ ಕೇಳಿದರೆ ಇಲ್ಲಿನ ಕೆಲವು ತೊಂದರೆಗಳಿವೆ, ಮುಂದಿನ ದಿನಗಳಲ್ಲಿ ಸರಿಪಡಿಸಿಕೊಂಡು ಹೋಗ್ತೇನೆ ಅಂತ ಹೇಳಿದರು. ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ದೊಡ್ಡ ರಾಮಣ್ಣ, ಎಂಎಂಜಿ ಸತ್ಯಪ್ರಕಾಶ್, ಬಿಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷರಾದ ದಾರುಕೇಶ್, ಡಿಎಸ್ಎಸ್ ಜಿಲ್ಲಾ ಸಂಚಾಲಕರಾದ ಬುದ್ಧಿ ಮರಿಸ್ವಾಮಿ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಪ್ರದೀಪ್ ಕೊಟ್ಟೂರು.
ಇವತ್ತು ಮುಂಜಾನೆಯಿಂದ ಮೂರು ಇಂದಿರಾ ಕ್ಯಾಂಟೀನ್ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಸರ್ಕಾರದ, ನಮ್ಮ ರಾಜ್ಯ ಸರ್ಕಾರದ ಒಂದು ಮರೆಮ್ನಹಳ್ಳಿ ಒಂದು, ಹಗರಿಬೊಮ್ಮನಹಳ್ಳಿ ಒಂದು, ಜೊತೆಗೆ ಇವತ್ತು ಕೊಟ್ಟೂರಿನಲ್ಲಿ ಮೂರು ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡಿದ್ವಿ. ಅಂದರೆ ವಿಶೇಷವಾಗಿ ನಾನು ಸಂಸದ, ನನಗೆ ಸಂಬಂಧಪಟ್ಟಿದ್ದು ನಮ್ಮ ಕ್ಲಿನಿಕ್ ಆನ್ ವೀಲ್ ಕೂಡ ಒಂದು ಕಾರ್ಮಿಕ ಇಲಾಖೆಯಿಂದ, ಅಂದರೆ ನಿಮ್ಮ ಒಂದು ಪೈಲಟ್ ಪ್ರಾಜೆಕ್ಟಾಗಿ ಈಗ ತಗೊಂಡಿದ್ದೀವಿ. ಅದನ್ನು ನಮ್ಮ ತಾಲೂಕಿಗೆ ಒಂದು ಕೊಟ್ಟಿದ್ದೀವಿ. ಈಗ ಕಾರ್ಮಿಕ ಇಲಾಖೆಯಿಂದ ಬಳ್ಳಾರಿ, ಈ ವಿಜಯನಗರ ಜಿಲ್ಲೆಗೆ ಎರಡು ಬಂದಿದೆ. ಹಾಗೆ ಆಮೇಲೆ ನಮ್ಮ ಕ್ಲಿನಿಕ್ ಕೂಡ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಅದು ಒಂದು ಹಗರಿಬೊಮ್ಮನಹಳ್ಳಿಯಲ್ಲಿ ಇವತ್ತು ಉದ್ಘಾಟನೆ ಮಾಡ್ಕೊಂಡು ಇವತ್ತು ಬಂದಿದ್ವಿ. ಮುಖ್ಯವಾಗಿ ನ್ಯಾಷನಲ್ ಹೈವೇದು ಏನು ಹೊಸಪೇಟೆಯಿಂದ ನಮಗೆ ಚಿತ್ರದುರ್ಗದಿತ್ತು, ಆ ಡಣಾಪುರದ ಹತ್ರ ಭಾಳ ಪ್ರಾಬ್ಲಮ್ ಆಗ್ತಾ ಇತ್ತು. ಅಲ್ಲಿ 54 ಕೋಟಿ ವೆಚ್ಚದಲ್ಲಿ ಫ್ಲೈಓವರು ಜೊತೆಗೆ ಅಂಡರ್ ಪಾಸು ಮತ್ತು ಸರ್ವಿಸ್ ರೋಡ್ನ ಅದನ್ನು ನಿತಿನ್ ಗಡ್ಕರಿ ಹತ್ರ ಅಪ್ರೂವ್ ಮಾಡ್ಕೊಂಡು ಬಂದಿದ್ದೀವಿ. ಜೊತೆಗೆ ಇದು ರೇಕ್ ಪಾಯಿಂಟ್ ಕೂಡ ಈಗ ಎಸ್ಟಿಮೇಷನ್ ಮಾಡಲಿಕ್ಕೆ ಇದೆಲ್ಲ ಅಪ್ರೂವ್ ಮಾಡಿ ಕೊಟ್ಟಿದ್ದಾರೆ. ಅಶ್ವಿನಿ ವೈಷ್ಣವ್ಗೂ ರೈಲ್ವೆ ಮಿನಿಸ್ಟ್ರು ಮತ್ತು ನಮ್ಮ ನಡ್ಡಾಜಿ ಅವರಿಗೆ ಕೂಡ ಲೆಟರ್ ಬರೆದಿದ್ವಿ ನಾವು. ಇದು ಪ್ರಯುಕ್ತವಾಗಿ ಅದು ಫಲಪ್ರದ ಆಗಿದೆ. ಆಮೇಲೆ JD ಕೂಡ ಅಗ್ರಿಕಲ್ಚರ್ ಬಂದಿದ್ದು, ಅವರು ಕೂಡ ಕಂಪ್ಲೀಟ್ ಲೆಟರ್ ಕೂಡ ಇದೆ, ಎಲ್ಲ ಕೊಟ್ಟಿರ್ತಕ್ಕಂಥ ಶೆಟ್ರು ಕೊಟ್ಟಿರ್ತಕ್ಕಂಥದ್ದು ಕೂಡ ಇದೆ. ಇವತ್ತು ಅಪ್ರೂವಲ್ ಆಗಿದೆ. ಮತ್ತೆ ಅದನ್ನ ಕಂಪ್ಲೀಟ್ ಆಗಿ ಎಸ್ಟಿಮೇಷನ್ ಮಾಡಿಸಿ ಸ್ಟಾಕ್ ಪಾಯಿಂಟು ಅದನ್ನು ಟೋಟ್ಲು ಯಾವ ಥರ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡಬೇಕು ಅಂತೇಳಿ ಜೊತೆಗೆ ಎಲ್ಲರೂ ಕೂಡ ತಾವೆಲ್ಲ ಕೇಳಿದ್ರೆ ರೈಲ್ವೆ ಸ್ಟೇಷನ್ ಕೂಡ ಮತ್ತೆ ಇನ್ನೊಂದ್ಸರಿ ಬರ್ತೀನಿ ನಾನು.